ಇದು ಕಡ್ಲಿ ಹಿಟ್ಟನ?
ಕಡ್ಲಿ ಹಿಟ್ಟು.
ಬಿಸಿದ ಕಡ್ಲಿ ಹಿಟ್ಟು. ಇದ್ರಾಗ ಏನೂ ಹಾಕಿಲ್ಲ.
ಹುರಿದ ಬಿಸಿದು.
ಕಡ್ಲಿ ಹಿಟ್ಟು ಹುರಿದ ಬಿಸಿದಿದು. ಇದು ಸಕ್ಕರೆ.
ಸಕ್ರೆ ಬಿಸಿದು.
ಹಾಂ, ನೆಕ್ಸ್ಟ್.
ಏಲಕ್ಕಿ ಹಾಕೋದು.
ಇದು ಏಲಕ್ಕಿ ಪೌಡ್ರ್ ಮತ್ತು ತುಪ್ಪ. ಇಷ್ಟ ಹಾಕಿ ನೀವು ಒಂದೊಂದು.
ಏಲಕ್ಕಿ ಹಾಕಿ.
ಏಲಕ್ಕಿ, ತುಪ್ಪ, ಸಕ್ಕರೆ ಹಾಕಿ ಕಲಿಸಿ ಉಂಡೆ ಕಟ್ಟಿ ಬಿಡುದನ ಹಿಟ್ಟ.
ಹಾಕ್ಲಿ.
ಹಾಕ.
ಅಲ್ಲಿ ತೆಗೆ ದಾಣಿ ನೀರು.
ಅಯ್ಯ, ಆನ್ ಮಾಡಲ್ಲ ಇದಕ್ಕೆ. ಬೇಸನ್ ಉಂಡೆ ಮಾಡುವ ವಿಧಾನ ನೋಡ್ರಿ.
ಸರಳ ವಿಧಾನ.
ಸರಳ, ಈಸಿಯೆಸ್ಟ್ ವೇ. ಮಿಕ್ಸು ಮಾಡ್ತಾರನ?
ಹಸಿ ಹಿಟ್ಟು ಇರ್ತೈತೆ ಅದು.
ಇದು ಹುರಿದಿದ್ದನ.
ಅದನ್ನೇ ದೊಡ್ಡ ತಂಪಂಗೆ ಹುರಿದೇವನ.
ಕಡ್ಲಿ ಬ್ಯಾಳಿ ಹುರಿದ ಬಿಸ್ಕೊಂಡು ಬರೋದು. ಹಸಿದಿತ್ತಂದ್ರೆ ಅದ್ರಾಗ ಒಲಿ ಮೇಲೆ ಇಟ್ಟಿದ್ ಮಾಡೋದು.
ಹಾಂ, ತುಪ್ಪದಾಗ ಕುದಿಸೋದು. ಇದು ಕಲರ್ ಬರ್ತದೆ.
ಏ ಬಾರ್ಗು, ಹಾಯ್ ಹಾಯ್, ಹಾಯ್.
ನಾ ಆಗ ತಕೊಳ್ಕೊಂಡು ನೋಡಿ.
ಉಂದಿ ತಿತ್ತಿ ಉಂದಿ ಬೇತನ್ ಉಂದಿ ನಿಂದ.
ಮತ್ತೆ ಹಾಕೈತಿ ಈಟ ಐತ ಅದು.
ನಮ್ಮ ಕಡೆ ಕೊಡೋದು ಬಿಡ್ತೀವಿ ನಾವು.
ಹೋಮ್ ಮೇಡ್ ತುಪ್ಪ ಮನ್ಯಾಗ.
ಕಟ್ಟಾಗ ಮಾಡೋದು.
ಸಕ್ಕರೆ ಹಾಕೋದು.
ಹಾಂ, ಬತ್ತು ನೋಡಿ. ಬತ್ತು.
ಇದ್ರದ್ದು ಹಿಟ್ಟಿಗೆ ಎಷ್ಟು ಸಕ್ಕರೆ ಹಾಕಬೇಕು?
ಬಡಿಲ್ಲ ಮತ್ತೆ.
ಅಂದಾಜ್ ಮೇಲೆ ಹಾಕಿ ನೀನು.
ಒಂದು ಸೇರಿಗೆ ಒಂದು ಕಿಲೋ ಹಾಕೋದಿರ್ತೈತಿ. 1 ಕಿಲೋ ಬ್ಯಾಳಿಗೆ 1 ಕಿಲೋ, ಅರ್ಧ ಕಿಲೋ ಇದ್ರೆ ಅರ್ಧ.
ಈ ಕಾಯಿ ಬಿಡಿ, ಈ ಕಾಯಿ, ಹಾಂ.
ಬ್ಯಾಳಿ ಎಷ್ಟು ತೊಗೊಂಡಿರ್ತೀವಿ ನಾವು ಅಷ್ಟು ಸಕ್ಕರೆ ಹಾಕೋದು.
ಜಾಸ್ತಿ
ಹಾಂ.
ಒಬ್ರು ಜಾಸ್ತಿ ಇರ್ತಾರೆ, ಜಾಸ್ತಿ ಹಾಕೋದ.
ಹಾಂ.
ಒಬ್ರು ಕಡಿಮೆ ತಿನ್ನೋರು ಕಡಿಮೆ.
ಇವು ಭಾಳ ಸ್ವೀಟ್ ಆದ್ರೂ ತಿನ್ನಕ್ಕಾಗಂಗಿಲ್ಲ. ಹಿಂಗೆ ಎಲ್ಲ.
ಕಟ್ರಿ ಹಾಕೋ.
ಅಯ್ಯೋ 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 ಅಯ್ಯೋ.
ಹೆಂಗ್ ಹೇಳುದಪ್ಪ? ಉಯ್. ಅಪ್ಪ, ಮೂಗ್ ಹೆಂಗೈತೆ? ಆಯಿ ಮೂಗ್ ಹೆಂಗೈತಿ? ಆಯಿ ಮೂಗ್ ಹೆಂಗೈತಿ? ಉಷ ಪೋಟ್ರು ಚಿತ್ತ ಪಾಪ, ಪೋಟ್ರು ಚಿತ್ತಪ್ಪ. ಡಿಚ್ಚಿಕ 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 ಮಾಡು. ಡಿಚ್ಚಿಕ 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 ಮಾಡು. ಮೂಗ್ ಹೆಂಗೈತಿ? ಐತಿ ಮೂಗು. ಮೂಗ್ ಹೆಂಗೈತಿ ಬಾರ್ಗುನಿಂದ? ಬಾರ್ಗು ಮೂಗ್ ಹೆಂಗೈತಿ? ಮೂಗ್ ಹೆಂಗೈತಿ? ಉಂಡೆ ಉಂಡಿ ಯಪ್ಪ, ತಿತ್ತೇನ ಉಂಡಿ ಒಂದು ಉಂಡಿ ತಿತ್ತಿ ಉಂಡಿ ತಿತ್ತೀರಿ ಶರ ಉಂಡಿ ಸೂಪರ್ ಸೂಪರ್.
ಬುಟ್ಟಾಗ.
ಉಂಡುಶ. ಹಾಂ, ಎಸ್ತೋ ಎಸ್ತೋ ಬಶೆ ಎಣಸ್ಲಾ? ಹಾಂ.
ಸಾಕ್ ಸರಿ ನೀ.
ಬರ್ತದ ಬಶೆ. ಯಾರುವ ಉಂಡಿ ನಿನಗನ? ನಿನಗ? ಹಾಂ, ಕೊಡ್ತಿಲ್ಲ ಮತ್ತು ನಮಗೆ. ಬರೀ ಇಂಥ ಕಾರ್ಬಾರ್ ಮಾಡೋದು.
ಅದಿಲ್ಲ ಗಪ್ ಸರಿ.
ಯಾರು ಇವು ಉಂಡಿ?
ನಾವು.
ಹ್ಞೂ, ನೀವು ಒಬ್ಬನ ತಿಂತೇನ?
ಗಂಗಾಯಿ ಕೊಡು.
ಇಲ್ಲಿಡೆ.
ಹಾಂ.
ಇಲ್ಲಿಡೆ.
ಇಲ್ಲಿ ಇಡ್ಲೆ ನೋಡ್ಲಿ.
ಗಂಗಾಯಿ ಕೊಡು.
ಚಂದ ಉಂಡಿ. ಯಾರ್ಯಾರು ಕೊಡ್ತೀನಿ ಮತ್ತೆ?
ನಿಮಗ.
ಕೊಡ್ತಿಲ್ಲ.
ನಿನಗ, ಆಯಿಗೆ, ನಮ್ಮ ಮಮ್ಮಿಗೆ, ಅಜ್ಜಾಗ.
ಮತ್ತೆ ಯಾರಿಗೆ?
ನಮ್ಮ ಮಮ್ಮಿಗೆ, ಒಟ್ಟರಿಗೆ.
ಒಟ್ರು.
ನನಗೆ.
ಹಾಂ.
ಚೇತು ಮಾಮ.
ಚೇತು ಮಾಮಗೆ.
ಮತ್ತು?
ಹಾ?
ಸಾಂಗೋ ಮಮ್ಮಿ.
ಆಕೆಗೆ.
ಇಲ್ಲ.
ಸೂರೋಗ?
ಆಕೆಗೆ.
ಆಕೆ ಏನು ಎಲ್ಲರಿಗೆ. ಮತ್ತು ನಿಮ್ಮ ಅಪ್ಪಾಗ? ನಿಮ್ಮ ಅಪ್ಪಾಗ? ನಿಮ್ಮ ಆಯಿಗೆ?
ಬಂದ್ಗಪ್ಪ.
ಹಾಂ.
ಊರಾಗ ಹೋದ ಮ್ಯಾಲ.
ಊರಾಗ ಹೋಯ್ ನಮ್ಮ ಡೆಬ್ಬಿನಿ.
ಅಲ್ಲಿ ಕೊಡ್ಬೇಕಪ್ಪ, ಊರಾಗ ಹೋದ್ಮ್ಯಾಗ ಇಲ್ಲಿ ಎಲ್ಲಿ ಕೊಡ್ತಾರೆ?
ನಿಮ್ಮ ಊರಿಗೆ ನಿಮ್ಮ ಊರಿಗೆ ಒಯ್ಯೋ ಬಿಡಂಗಾರ ಡೆಬ್ಬಿ ಇದನ್ನ.
ಕೊಡ್ಬೇಕನ? ಹ್ಞೂ, ಆಯ್ತನ.
ನಿಮ್ಮ ಆಯಿ ಇಲ್ಲಿ ನೋಡತ್ತಿರ್ತಾಳ. ನಿಮ್ಮ ಆಯಿಗೆ ಹೇಳಿ ನೀನು.
ಬಶಾ.
ಆಯಿ ಉಂಡಿ ತರ್ತನಾತ್. ನಿಮ್ಮ ಆಯಿಗೆ ಹೇಳ, ಆಯಿ ಉಂಡಿ ನಿಮ್ಮ ಆಯಿಗೆ ಹೇಳಿ ಇಲ್ಲಿ ಉಂಡಿ ತರ್ತನ ಆಯಿ, ನೀ ರೆಡಿ ಇರ್ ತಿನ್ನಾಕತ್ ಹೇಳು.
ಹೇಳಕತ್ತಾವ.
ಹೇಳು, ಇಲ್ಲಿ ನಾನು ನೋಡ್ತಿರ್ತಾ ಆಕಿ.
ಚೆನ್ನಾಗ್ ಕುಂಡ್ರ, ಹಂಗ್ ಕುಂಡ್ರ.
ಹೇಳಿ ನೀನು.
ಹೇಳು ಉಂಡಿ.
ಮಾನ್ಗಪ್ಪ ಇವು ಒಟ್ಟು ಆಯಿ ಇದಾಗಿದ್ನಿ.
ಆಕೆ ಅದ್ರಾಗ ನಮ್ಮ ಡಬ್ಬಿ ಬೇರೆ ಐತಪ್ಪ. ನೀ ಮತ್ತೆಲ್ಲ ನಿಮ್ಮ ಮನೆಗೆ ಒಯ್ದಿದ್ರೆ ಏನು ಮಾಡೋದು? ನಾವೇನು ತಿನ್ಬೇಕು ಮತ್ತೆ?
ನಿಮಗೂ ಅದಾವಲ್ಲ.
ಉರಿ ಬಲ್ಲ ನೀನು.
ನಾವು ಮುಂಡಿ ಒಯ್ದು ನಿಮ್ಮ ಮನೆಗೆ ಬರ್ಬೇಕು ನಾವು ಉಂಡಿ ತಿನ್ನಾಕ. ಇದೆ ಅಂದ ಕಾಯ್ದೆ ನಿಂದ.
ಹೇಳ.
ಆಯಿ ನೋಡ ಒಟ್ಟು.
ಬಡ್ಕೋತ ತಂಡ್ಯಾಗ.
ಯಾಯಿ ಉಂಡಿತಾರ ಅಂತ ಹೇಳ.
ನಿಮ್ಮ ಆಯಿಗೆ ಹೇಳ, ಉಂಡಿ ತರ್ತನ ತಿನ್ನ.
ಇವು ಒಟ್ಟು ಅದಾವಲ್ಲ ಹಿಂಗ.
ಏಯ್.
ಏ.
ಬರೇ ಮಾಡ್ಲ ಮಾತ. ನಿಮ್ಮ ಆಯಿಗೆ ಹೇಳ, ಆಯಿ ಉಂಡಿ ತರ್ತನಾ.
ಗಂಗಾವಾಯಿ ಉಂಡಿತಾರ ಆಗ್ತ ನಾನು.
ಹೇಳ ಹೇಳ.
ಗಂಗಾವಾಯಿ.
ಹೇಳ.
ಲಚ್ಚುವ ಉಂಡಿ ಮಾಡತ್ತಾವ.
ದೇನ್ ದೇವ್ರ ಹೇಳ್ತೇನೆ ಮುಂದೆ ಕೂತ್ ಹೇಳ.
ಹೇಳು ನೋಡು, ಹೇಳ್ತೇನೆ ಹೆಂಗ.
ನೋಡು.
ನೀ ಹೇಳು, ಒಟ್ಟು ನೀನು ಹಾಕಕ್ಕೆ ಡಬ್ಬಿ ಹೇಳು.
ಉಂಡಿನ ನಿನ್ನ ಕಟ್ಟ ಬಸ್ಯ.
ಬಶಾ, ಚಾಕ್ಲೇಟ್ ಬೇಕು. ಚಾಕ್ಲೇಟ್ ಬೇಕು.
ತಿಂದು ಖಾಲಿ.
ಚೇತು ಮಾಮ.
ಹ್ಞೂ.
ನೀ ಅತ್ತಿ ಬಸವ ಅತ್ತಿ.
ಅತ್ತಿ.
ಹ್ಞೂ.
ಒಟ್ಟು ತಿನ್ನು. ಬಾರು ಮಮ್ಮಿ.
ಹ್ಞೂ, ಅಟ್ಟ ಇಲ್ಲ ಇಲ್ಲ ಅಟ್ಟ. ಹಾಂ, ಹಂಗೆ ಅಂದ್ರೆ ತಿನ್ನು. ಮತ್ತು ನಿಮ್ಮ ಊರಿಗೆ ಹೋಯ್ತನತಿಪ್ಪ ನೀ ಡಬ್ಬಿ, ಮತ್ತು ನಿಮ್ಮ ಊರಿಗೆ ತಿನ್ನಾಕ ಬರ್ಬೇಕ ನಾವು.
ಏ ಬಶಾ, ನಿಮ್ಮ ಗಂಗಾವಾಯಿ.
ನಿಮ್ಮ ಆಯಿ ಇಲ್ಲ, ನಿಮ್ಮ ಆಯಿ ಮತ್ತು ನಿಮ್ಮ ಅತ್ತಿಗಳು.
ನಮ್ಮ ಮಮ್ಮಿ. ನಮ್ಮ ಆಯಿ.
ಹಾಂ.
ಮತ್ತೆ?
ನಿಮ್ಮ ಅತ್ತಿಗಳು?
ಒಟ್ಟರು.
ನಿಮ್ಮ ಅತ್ತಿಗಳು ಕೊಡವಣ್ಣ ನೀನು ಭಾಳ ಆತ್ ನಿಂದ ಹಂಗಾರ. ನಮ್ದು ತುಪ್ಪ, ನಮ್ಮ ಕಡ್ಲಿ ಹಿಟ್ಟು, ನಮ್ಮ ಸಕ್ಕರೆ, ನಮ್ಮ ಏಲಕ್ಕಿ, ನಮ್ಮ ಡಬ್ಬಿ ಒಯ್ದು ನಿಮ್ಮ ಅತ್ತಿಗೆ ನಿಮ್ಮ ಆಯಿಗೆ ಕೊಡವ.
ಹಾ.
ನೀ ಹಂಗಾರ ಭಾಳ ಡೇಂಜರ್ ಆತಿದ್. ಹಾಂ.
ಹಾಕ್ಲೆ.
ನೀ ಇಲ್ಲೇ ಒಂದ ತಿನ್ನ, ನೀ ಇಲ್ಲೇ ಒಂದೆರಡು ತಿನ್ನ. ನಿಮ್ಮ ಊರಿಗೇನು ಬ್ಯಾಡಪ್ಪ ಡಬ್ಬಿ, ನಾವು ಇಲ್ಲೇ ಇಟ್ಕೋತೀವಿ. ಇಲ್ಲ.
ಒಂದೇ ಒಯ್ಯೋ.
ಊರಿಗೆ ಒಯ್ಯವ. ಊರಿಗೆ ಒಯ್ದ ಬಿಡು ಅಂದ್ಬಿಟ್ನಿ ಹಂಗಾರ. ಒಯ್ದು ನಿಮ್ಮ ಆಯಿಗೆ, ನಿಮ್ಮ ಆಯಿಗೆ, ನಿಮ್ಮ ಅತ್ತೆ.
ನಿಮ್ಮ ಊರಿಗೆ ನಾವು ಕೊಡಂಗಿಲ್ಲ.
ಅದೇನು ಕೊಂಚಗನ?
ನಿಮ್ಮ ಊರಿಗೆ ಅಂದ್ರೆ ಇಲ್ಲ ನೋಡಲ್ಲ, ಅಜ್ಜ ಒಯ್ತಾನ.
ಇಲ್ಲ, ಇಲ್ಲೇ ತಿನ್ನೋದಾರ ಅಟ್ಟ ಕೊಡ್ತೀವಿ.
ಅದಕ್ಕೆ ಪ್ಯಾಕ್ ಮಾಡತ್ತಾನ ನೀವು ಅವ್ರ ಊರಿಗೆ ಒಯ್ಯಾಕ. ಬುಜ್ಜ ಬುಷ್ಯ.
ಅವ್ರ ಊರಿಗೆ ಆದ್ರೆ ಕೊಡ್ಬೇಡ.
ಹ್ಞೂ ಹ್ಞೂ
ಹಾಕ್ಲೆ.
ಅವ್ರ ಆಯಿಗೆ ಅವ್ರ ಅಪ್ಪಾಗ ಯಾರಿಗೂ ಇಲ್ಲ.
ಬಂಗಾಯಿಗೆ.
ನಿಮ್ಗೆ ಹಂಗಾಗಿ ಮೊದ್ಲಿಲ್ಲ.
ಹಂಗಾಗಿ ಶುಗರ್ ಐತಿ ನಂಗೆ.
ನಿಮ್ಗೆ ಹಂಗಾಗಿ ಕೊಡುದಿಲ್ಲ ನಾವು.
ಕೊಡ್ತೀವಿ ಇಲ್ಲ.
ನಮ್ಗೆ, ನಮ್ಮ ಸಂಗು ಮಮ್ಮಿಗೆ, ಸೌಮ್ಯಾಗ, ಪಾರುಗ, ನಮ್ಮ ಅಜ್ಜಾಗ, ಅಜ್ಜಿಗೆ, ನಮಗೆ, ಚೇತು ಮಮ್ಮಾಗ, ನಮ್ಮ ದೊಡ್ಡ ಅಕ್ಕಿ ದೊಡ್ಡ ಮಮ್ಮಿಗೆ, ಬಾರ್ಗುಗ, ನಿನಗೆ ಒಂದು ಕೊಡ್ತೀವಿ ಅಡ್ಡ.
ಇಲ್ಲ.
ನಿಮ್ಮ ಅಪ್ಪಗ ನಿಮ್ಮ ಆಯಿಗೆ ಇಲ್ಲ ಸಾಕ. ನಮ್ಮ ಮನೆಗೆಲ್ಲ ನಮ್ಮ ಮನೆಯವ್ರು ಸಾಲ್ತೈತೆ ಅದು.
ಇಲ್ಲ.
ಹ್ಞೂ, ನಿಮ್ಮ ಮನೆ ಒಯ್ಯೋನ ಬಿಟ್ಟು ಡಬ್ಬಿನಿ ಹಂಗಾರ ಅಂತ ತಿನ್ನತ್ತ.
ಮಾರ್ಗು ಮಕ್ಕೊಂಡಲ್ಲ.
ವಾರ್ಗೂ ಮಕ್ಕೊಂಡನ ನಿಷೇಧಾಗದೇನ?
ಹೋಗ್ಯಾನ.
ಎಲ್ಲಿ ಮಕ್ಕೊಂಡನವ?
ಅಲ್ಲಿ ಅದು ಮಾಮ.
ಎಲ್ಲಿ ಮಕ್ಕೊಂಡನು?
ಐಸ್ ಕ್ರೀಮ್ ತನಕ ಹೋಗ್ಯಾನ.
ಐಸ್ಮಾ.
ಹಳ್ಳಿ ಕಟ್ಟಿಗೆ ಒಯ್ದಾನ.
ತಗೊಂಡ್ಬಿಡ್ತೀವಿ ನಾವು.
ಹೋಗಲ್ಲ, ಹೋಗ್ಯಾನ.
ಮೂನ ಸೋರಾತತಿ.
ತಿನ್ನಾಕ ಹೋಗ್ಯಾನ.
ಹಾಕ್ಲೆ.
ಹಾಕಿ ಹೋಗ್ಬಾ.
ಏಸದು ಏಸದು?
ಇಟ್ಟಾಗ್ಯಾವ.
ಎಣಸಿಲ್ಲ, ಎಣಸ್ಲ ನೋಡಿ ಎಟ್ಟದು.
ಐಸ್ ಕ್ರೀಮ್ ತನಕ.
ಉಂಡಿ.
21.
ಇವಾಗ ನೀನು ಆಟಕ್ಕೆ ಮಾಡಕ್ಕೆ ಹೋಗುವ ಡಬ್ಬ ಹಾಕ್ತಾನೆ ಉಂಡೆ ಡಬ್ಬಿ.
ಇಲ್ಲಿ ನೋಡು.
ಎಟ್ಟದಾವ ಎಣಸು?
4, 5, 6, 7, 8.
4, 5, 6, 7, 8. ಚಂದ ಎಣ್ಸಿದ್ ಬಿಡು. ಬಾ ಮಳೆ ನೀನು ಬಿಸಿ ಎಣ್ಸಕ್ಕೆ ಬರಲ್ಲ ನಿನಗೆ. ಹಾಂ. ಬಾರ್ಗುನ್ ಹೋದಿರ್ಲ.
ಗಂಗಾಯಿ ಬಂದಿತ್ತು ಹೊರಗೆ.
ಗಂಗಾಯಿ ಗಂಗಾ ಇರ್ಲಿಲ್ಲ ಮನ್ಯಾಗ, ಹೊರಗೆ ಯಾಕೆ ಬಂದಿಲ್ಲ ನೀ? ಹೊರಗೆ ನೀವು ಹೆಂಗೆ ನೋಡು ಹೇಳಕ್ಕಿ. ಗಂಗಾಯಿ ವಿಡಿಯೋ ನೋಡ್ತಿರ್ತಾ, ಎಲ್ಲಿದ್ರು ಬಾ, ನಿನ್ನ ಸಂಬಂಧ ಕಾಯ್ತಿರ್ತಂತ ಹೇಳಕ್ಕಿ ಬಂಗಾಯಿ ಬಂಗಾಯಿ ಅಂತ ಗಂಗಾಯಿಗೆ. ವಿಷಯ ಹೇಳಲ್ಲಿ ನಿಮ್ಮ ಆಯಿಗೆ, ಹುಡ್ಕ್ಯಾಡ್ ಕೊಡ್ತಾರ ಮಂದಿ ಮತ್ತೆ ಒಯ್ದಾರತ್ ನೋಡ ನಿಮ್ಮ ಆಯಿನ. ಹೇಳಲ್ಲಿ ಎಲ್ಲಿ ಇದನ್ನ ನೋಡಿದವ್ರ ಐತ್ಲ, ವಿಡಿಯೋ ನೋಡಿದವ್ರ ನಿಮ್ಮ ಆಯಿನ ಹುಡ್ಕ್ಯಾಡ್ ಕರ್ಕೊಂಬಂದು ನಿಮ್ಮ ಮನೆಗೆ ಬಿಡ್ತಾರ ಅವ್ರು. ಹೇಳ ಮತ್ತೆ ಅವ್ರಿಗೆ ಎಲ್ಲರಿಗೆ, ದಯವಿಟ್ಟು ನಮ್ಮ ಆಯಿ ಸಿಕ್ಕಿರ ನಮ್ಮ ಮನೆಗೆ ತಂದು ಬಿಡತ್ತೇಳ.